shivarajkumar ಅಭಿನಯದ ಬಹುನಿರೀಕ್ಷಿತ ಚಿತ್ರ ಭೈರತಿ ರಣಗಲ್ ತೆರೆ ಕಾಣಲು ಸಿದ್ಧವಾಗಿದೆ. ಇದಕ್ಕೆ ಅಭಿಮಾನಿಗಳು ಆದ ಪ್ರಿಪರೇಷನ್ನು ಮಾಡಿಕೊಳ್ಳುತ್ತಿದ್ದಾರೆ. ಇಂದು ವೀರೇಶ್ ಚಿತ್ರಮಂದಿರದಲ್ಲಿ ಬ್ಯಾನರ್ ಹಾಗೂ ಕಟೌಟ್ಗಳ ಕಾರ್ಯ ಕೆಲಸ ಭರದಿಂದ ಸಾಗುತ್ತಿದೆ. ಇಲ್ಲಿ ನೋಡಬಹುದು, ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು 50,000ದ ಆಹಾರವನ್ನು ತೆಗೆದು ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ shivarajkumar ಇರುವ ಕಟೌಟನ್ನು ವೀರೇಶ್ ಚಿತ್ರಮಂದಿರದಲ್ಲಿ ಇಂದು ಸಂಜೆ 5:30ಕ್ಕೆ ನಿಲ್ಲಿಸಿದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲಿ ಕಟೌಟು ಸಿಕ್ಕಾಪಟ್ಟೆ ದೊಡ್ಡದು. ಇಲ್ಲಿವರೆಗೂ 120 ಅಡಿ ಏನೋ ಹಾಕಿದ್ದಾರೆ. ಇದು ಬಂದು 133 ಅಡಿ ಕಟೌಟ್ ಇದೆ. ನೀವು ಸಿಕ್ಕಾಪಟ್ಟೆ ದೊಡ್ಡ ಕಟೌಟು ಅಂತ ಇದನ್ನ ನೋಡ್ಬೋದು. ಇಲ್ಲಿ ನೋಡ್ಬೋದು, ಬಘೀರ ಸಿನಿಮಾ ಹಾಗೂ ನಾಳೆ ಭೈರತಿ ರಣಗಲ್ ಸಿನಿಮಾ ತೆರೆ ಕಾಣ್ತಾ ಇದೆ. ಭೈರತಿ ರಣಗಲ್ ಸಿನಿಮಾ ಮಫ್ತಿ ಸೀಕ್ವೆಲ್ ಆಗಿದ್ರು ಈ ಸಿನಿಮಾಗೆ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ಇನ್ನು ಹೊರ ರಾಜ್ಯ ಆದ ತಮಿಳುನಾಡು ಹಾಗೂ ಆಂಧ್ರದಲ್ಲೂ ಶಿವಣ್ಣನ ಅಭಿಮಾನಿಗಳಿದ್ದಾರೆ. ಅಲ್ಲೂ ಕೂಡ ಚಿತ್ರಮಂದಿರ ವೀಕ್ಷಿಸಲು ಹಾಗೂ ಸಿನಿಮಾವನ್ನು ವೀಕ್ಷಿಸಲು ಅಭಿಮಾನಿಗಳು ತುದಿಗಾಲಲ್ಲಿ ಕಾದು ನಿಂತಿದ್ದಾರೆ. shivarajkumar ಅವರ ವೃತ್ತಿ ಬದುಕಿನಲ್ಲಿ ಈ ಸಿನಿಮಾ ಹೊಸ ತಿರುವು ಕೊಡಲಿದೆ ಎಂದು ಗಾಂಧಿನಗರದ ಲೆಕ್ಕಾಚಾರ ಹಾಗೂ ಸಿನಿ ಪಂಡಿತರಲ್ಲಿ ಹೆಚ್ಚಿದೆ. ಟ್ರೈಲರ್ ನೋಡಿದ ಪ್ರೇಕ್ಷಕರಂತೂ ಕಣ್ಣಿಗೆ ಎಣ್ಣೆ ಬಿಟ್ಟು ಕಾಯುತ್ತಿದ್ದಾರೆ. ಈ ಚಿತ್ರ ಯಾವಾಗ ತೆರೆಗೆ ಬರಬಹುದು, ಈ ಚಿತ್ರವನ್ನು ಯಾವಾಗ ವೀಕ್ಷಿಸಬಹುದು ಎಂದು ಕಾತುರದಿಂದ ಕಾಯುತ್ತಿರುವ ಸಿನಿ ಪ್ರೇಕ್ಷಕರು ಹಾಗೂ ಗಾಂಧಿನಗರದ ಮಂದಿಗೆ ನಾಳೆ ಶಿವಣ್ಣ ಅಭಿನಯದ 6:30ಗೆ ನರ್ತಕಿ ಚಿತ್ರಮಂದಿರದಲ್ಲಿ ಫ್ಯಾನ್ಸ್ಗಾಗಿ ಶೋ ಇಟ್ಟಿದ್ದಾರೆ. ಆಲ್ರೆಡಿ ಶೋಗಳು ಹೌಸ್ಫುಲ್ ಆಗಿದ್ದು, ವೀರೇಶ್ ಥಿಯೇಟ್ರು 2 ಶೋ ಹೌಸ್ಫುಲ್ ಆಗಿದೆ. ಕರ್ನಾಟಕದಲ್ಲಿ ಆಲ್ಮೋಸ್ಟ್ 70 ಥಿಯೇಟ್ರು ಹೌಸ್ಫುಲ್ ಆಗಿದೆ. ಕಲೆಕ್ಷನ್ ಹಾಗೂ ಮಾಡಲಿರುವ ಚಿತ್ರ ಎಂಬ ಮಾತುಗಳು ಕೇಳಿ ಬರುತ್ತಿದೆ. ನೋಡೋಣ ಎಲ್ಲವನ್ನು ಕಾದು. ಶಿವಣ್ಣ ಅಭಿನಯದ ಭೈರತಿ ರಣಗಲ್ ಸಿನಿಮಾ ಇದೊಂದು ಹೊಸ ಇತಿಹಾಸ ಸೃಷ್ಟಿಸಲಿ ಹಾಗೂ ಇದೊಂದು ಮೈಲಿಗಲ್ಲಾಗಲಿ ಎನ್ನುವುದು ಕನ್ನಡ ಸಿನಿ ಪ್ರೇಕ್ಷಕರು ಹಾಗೂ ಇತರೆ ಅಭಿಮಾನಿಗಳ ಆಶಯ. ನೀವೇ ನೋಡ್ತಾ ಇರ್ಬೋದು, ವೀರೇಶ್ ಚಿತ್ರಮಂದಿರದಲ್ಲಿ ನಾಳೆಯಿಂದ ಶಿವಣ್ಣನ ತಾಂಡವ ಭೈರತಿ ರಣಗಲ್. ಕನ್ನಡ ಸಿನಿಮಾವನ್ನು ಚಿತ್ರಮಂದಿರದಲ್ಲೇ ನೋಡಿ ಹಾಗೂ ಚಿತ್ರಮಂದಿರದಲ್ಲಿ ಹರಸಿ ಎನ್ನುವುದಷ್ಟೇ ನಮ್ಮ ಕೋರಿಕೆ. ಯಾವುದೇ ಅಭಿಮಾನಿಯಾದರೂ ಚಿತ್ರಮಂದಿರದಲ್ಲೇ ನೋಡಿ, ಯಾರ ಅಭಿಮಾನಿಯಾದರೂ ಕೂಡ ಕನ್ನಡ ಚಿತ್ರರಂಗವೇ ಬೆಳೆಯಲಿ ಎನ್ನುವುದೇ ಈ ವಿಡಿಯೋ ಮೂಲಕ ನಾವು ತಿಳಿಸುವ ಆಸೆ. ಹಾಗೂ ಎಲ್ಲರೂ ಪ್ರೀತಿಯಿಂದ ನೋಡಿ, ಎಲ್ಲ ಹೀರೋಗಳನ್ನು ಬೆಳೆಸಿ. ಜೈ ಹಿಂದ್.